ಮುಸುಕಿನ ಜೋಳದಲ್ಲಿ ಲದ್ದಿ ಹುಳ ಅಥವಾ ಫಾಲ ಆರ್ಮಿ ವರ್ಮ್ ಲೆಪಿಡೋಪ್ಟರನ್ ಪೆಸ್ಟ್ ಅಂತ ಹೇಳ್ತೀವಿ, ಒಂದು ಪತಂಗದ ರೂಪದಲ್ಲಿ ಹರಡು. ಇದು ಎರಡು ಸಾವಿರದ ಹದಿನೆಂಟರಿಂದ ಸೌತ್ ಅಮೇರಿಕನ್ ಕಂಟ್ರಿಯಿಂದ ಆಫ್ರಿಕನ್ ಕಂಟ್ರಿ ದಾಟಿ ನಮ್ಮ ದೇಶವನ್ನು ಮುಟ್ಟಿ ಇದು ಹಾನಿ ಮಾಡಿರ್ತಕ್ಕಂಥ ಒಂದು ಕೀಟ. ಇದೇನು ಹೊಸದೇನು ಪೆಸ್ಟ್ ಅಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಇದು ತುಂಬ ಹೊಸದಾಗಿತ್ತು, ಈಗ ಇದು ಕಾಮನ್ ಆಗಿಬಿಟ್ಟಿದೆ. ಮುಸುಕಿನ ಜೋಳದ ಪ್ಲಾಟಲ್ಲಿ ಆಲ್ರೆಡಿ ಈ ಕೀಟ ತುಂಬ ಹಾವಳಿ ಮಾಡಿದೆ.
ಇದು ಈ ಮೊಟ್ಟೆಯಿಂದ ಹ್ಯಾಚ್ ಆಗಿ ಎರಡನೇ ಇನ್ಸ್ಟಾರಲ್ಲಿ ಇರ್ತಕ್ಕಂಥದ್ದು. ಈ ರೀತಿ ಸ್ಕ್ರೇಪಿಂಗ್ ಸಿಂಪ್ಟಮ್ ಮಾಡುತ್ತೆ ಇನಿಷಿಯಲಿ. ನೋಡಿ, ಇದು ಇನಿಷಿಯಲ್ ಸ್ಟೇಜಲ್ಲಿ ಯಾವ ರೀತಿ ಕಾಣುತ್ತೆ ಲಕ್ಷಣ ಕೀಟದ ತಿಂದಿರುವ ಡ್ಯಾಮೇಜಿಂಗ್ ಸಿಂಪ್ಟಮ್ಸ್ ಅಂದರೆ ಈ ಥರ ಸ್ಕ್ರೇಪಿಂಗ್ ಸಿಂಪ್ಟಮ್ಸ್ ಕಾಣುತ್ತೆ. ಇದು ನಮಗೆ ಇಂಡಿಕೇಶನ್ ಈ ಕೀಟ ಬಂದಿದೆ ಅಂತ. ಈ ಥರ ಕಂಡು ಬಂದಲ್ಲಿ ಇಮ್ಮಿಡಿಯೇಟಾಗಿ ನಾವು ಸಮಗ್ರ ಪದ್ಧತಿಗಳನ್ನು ತೀವ್ರತೆ ಆಧಾರದ ಮೇಲೆ ನಾವು ಅಳವಡಿಸ್ಕೊಳ್ಬೇಕು.
ಈ ಥರ ಸ್ಕ್ರೇಪಿಂಗ್ ಕೆರೆದಿರೋ ಥರ ಸಿಂಪ್ಟಮ್ಸ್ ಕಾಣುತ್ತದೆ. ಕೆರೆದಿದ್ದ ಸಿಂಪ್ಟಮ್ಸ್ ಕಾಲಾಂತರ ಇದೇನಾಗ್ತದೆ,
ಈ ಸ್ಕ್ರೇಪಿಂಗ್ ಆದ ನಂತರ ಮತ್ತೆ ಇದೇ ಲಾರ್ವಾಗ ಒಳಗೆ ಹೋಗಿ ಸುಳಿಯನ್ನು ಕೊರಿತಾ ಇರುತ್ತೆ. ಸಣ್ಣ ಸ್ಟೇಜಲ್ಲಿ ಇದ್ದಾಗ ಸುಳಿ ಕೊರಿದಾಗ ಈ ಸುಳಿನೇ ಕಿತ್ಕೊಂಡು ಹೋಗಿರುತ್ತೆ,
ತಿಂದು ಕಟ್ಟಾಗೋ ರೀತಿಯಲ್ಲಿರುತ್ತೆ. ಒಂದ್ಸರಿ ಸುಳಿ ಹೋದ್ಮೇಲೆ ಯಾವುದೇ ರೀತಿಯ ಮೇತೆ ಆಗಲಿ ದಿಂಡ ಆಗಲಿ ಯಾವುದು ಬರೋದಿಲ್ಲ.
ಮತ್ತು ಇದರಲ್ಲಿ ಓವರ್ಲ್ಯಾಪಿಂಗ್ ಜನ್ರೇಷನ್ಸ್ ಇದೆ. ಒಂದು ಕಡೆ ಔಷಧಿ ಹೊಡೆದು ಈ ಥರ ಎಲ್ಲ ಮಾಡಿ ಆದ ನಂತರ ಅದು ಕೆಮಿಕಲ್ ಎಫಿಕೆಸಿ ಇರೋವರೆಗೂ ಕಂಟ್ರೋಲ್ ಬರುತ್ತೆ. ನೆಕ್ಸ್ಟ್ ಮತ್ತೆ ಬಂದು ಪತಂಗ ಮೊಟ್ಟೆ ಇಟ್ಟು ಇನ್ನೂ ಸ್ಟಾರ್ಟ್ ಮಾಡ್ಕೊಳಕ್ಕೆ ಹೋಗುತ್ತೆ.
ಮುಸುಕಿನ ಜೋಳದಲ್ಲಿ ಒಂದು ಕೀ ಪೆಸ್ಟ್ ಅಂತ ಹೇಳ್ತೀವಿ. ಹಾಗಾಗಿ ಇದು ಬಂದರೆ ತುಂಬ ಹಾವಳಿಯನ್ನು ಮಾಡ್ತದೆ, ಇದರ ಎಕನಾಮಿಕ್ ಲಾಸ್ ಜಾಸ್ತಿ ಆಗ್ತದೆ. ಈ ಫಾಲ ಆರ್ಮಿವರ್ಮು ನಾಲ್ಕು ಹಂತದಲ್ಲಿ ಇರ್ತದೆ. ಒಂದು ಮೊಟ್ಟೆ ಹಂತ, ಅರ್ವಲ್ ಸ್ಟೇಜ್ ಅಂತ ಹೇಳ್ತೀವಿ ಈ ಥರ. ಇದೇ ಡ್ಯಾಮೇಜಿಂಗ್ ಸ್ಟೇಜು. ಲಾರ್ವಾ ಆದ ನಂತರ ಕೋಶ ವ್ಯವಸ್ಥೆ ಇರುತ್ತೆ, ಆ ಕೋಶ ವ್ಯವಸ್ಥೆ ಮಣ್ಣಲ್ಲಿ ಹೋಗ್ಬಿಡ್ತಿರುತ್ತೆ. ರೆಸ್ಟಿಂಗ್ ಸ್ಟೇಜ್ ಅಂತ ಹೇಳ್ತೀವಿ. ಸೂಟಬಲ್ ಕಂಡೀಷನ್ ಬಂದ ಮೇಲೆ ಪತಂಗಾಗಿ ಆರ್ಬಿಡುತ್ತೆ. ಈ ಫಾಲ್ ಆರ್ಮಿ ವರ್ಮನ್ನು ನಾವು ಸಮಗ್ರವಾಗಿ ನಿರ್ವಹಣೆ ಮಾಡಬೇಕಾದ್ರೆ ನಾವು ಇದು ಬೇಸಾಯ ಕ್ರಮಗಳಿಂದ ಕೂಡ ಬರಬೇಕು. ಭೂಮಿ ತುಂಬ ಫಲವತ್ತಾಗಿರಬೇಕು. ಆ ಫಲವತ್ತ ಆದ ಭೂಮಿಯನ್ನು ಚೆನ್ನಾಗಿ ಮಾಗಿ ಉಳುಮೆ ಮಾಡಬೇಕು. ಈ ರೆಸ್ಟಿಂಗ್ ಸ್ಟೇಜಲ್ಲೂ ಹೈಬರ್ನೇಟ್ ಹೋಗಿರ್ತಕ್ಕಂಥ ಕೋಶವನ್ನು ನಾವು ಮಾಗಿ ಉಳುಮೆ ಮಾಡಿದರೆ ಇಂಥ ಕಾಯು ಬಿಸಿಲಿಗೆ ಎಕ್ಸ್ಪೋಸ್ ಆದರೆ ಡೆಸಿಕೇಶನ್ ಆಗಿ ಸತ್ತೋಗುತ್ತೆ ಒಂದು. ಎರಡನೇ ವಿಚಾರ, ಅದನ್ನು ಮಾಗಿ ಉಳುಮೆ ಮಾಡಬೇಕಾದ್ರೆ ಹಿಂದೆ ಸಾಕಷ್ಟು ಬೆಳ್ಳಕ್ಕಿಗಳು, ಸಾಕಷ್ಟು ಮೈನಾ ಬರ್ಡುಗಳು ಬಂದು ಇದರಿಂದನೇ ಹೋಗ್ತಾ ಇರ್ತವೆ. ಯಾಕಂತಂದರೆ ಭೂಮಿ ಉಳುಮೆ ಮಾಡಿ ತಿರುವಿ ಹಾಕಿದಾಗ ಅದರಲ್ಲಿರ್ತಕ್ಕಂಥ ಕೋಶವನ್ನು ಆಯಿಸ್ಕೊಂಡು ತಿಂದು ಕಂಟ್ರೋಲ್ ಮಾಡುತ್ತೆ. ಬಹಳ ಉಪಯುಕ್ತವಾದ ಜೈವಿಕ ನಿಯಂತ್ರಣ. ನೆಕ್ಸ್ಟ್ ಇನ್ನೊಂದು ಹಂತದಲ್ಲಿ ಕುಂಟೆ ಹೊಡೆದು ಎಲ್ಲ ಭೂಮಿಯನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಕಳೆಗಳು ಎಲ್ಲ ಅದಕ್ಕೆ ಆಲ್ಟರ್ನೇಟ್ ಹೋಸ್ಟ್ಗಳಂತ ಏನಿರ್ತವೆ ಎಲ್ಲ ಜರ್ಮಿನೇಟ್ ಆಗಿರ್ತವೆ. ಇನ್ನೊಂದು ಸರಿ ಕುಂಟೆ ಹೊಡೆದಾಗ ಅದರ ಪರ್ಯಾಯ ಬೆಳೆಗಳು, ಗಿಡಗಳು ಸತ್ತೋಗ್ತವೆ. ಸೊ ಈ ನಿಟ್ಟಿನಲ್ಲಿ ಒಂದು ಹಂತ ಆದ ನಂತರ ಬೀಜವನ್ನು ಆಯ್ಕೆ ಮಾಡ್ಕೋಬೇಕು. ಆ ಬೀಜ ಯಾವುದೇ ಕಂಪ್ನಿ ಆಗಿರ್ಬೋದು, ಆ ಬೀಜ ಬೀಜೋಪಚಾರ ಆಗಿದೆಯಲ್ಲ ಅನ್ನೋದು ಗಮನಿಸಬೇಕು. ಅದು ಆಗಿಲ್ಲಪ್ಪ ಅಂತಂದರೆ ಥಯಾಮೆಥಾಕ್ಸಮು ಸೈನೆಂಟ್ರಿಪಲ್ ಕಾಂಬಿ ಪ್ರಾಡಕ್ಟ್ ಇರ್ತಕ್ಕಂಥದ್ದು ನಾವು ಬೀಜೋಪಚಾರ ಮಾಡಬೇಕಾಗ್ತದೆ. ಈಗ according to package of package ಪ್ರಕಾರ ಅದು ಮೂವತ್ತು ಸೆಂಟಿಮೀಟ್ರಿಗೆ ಸಾಲಿಂದ ಸಾಲಿಗೆ, ಹತ್ತು ಸೆಂಟಿಮೀಟ್ರು ಗಿಡದಿಂದ ಗಿಡಕ್ಕೆ ಈ ದಾಯದಲ್ಲಿ ಮೆಕ್ಕೆಜೋಳನ ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡಿ ಆದ ನಂತರ ಏನಾಗುತ್ತೆ, ಅದರಲ್ಲಿ ಇರ್ತಕ್ಕಂಥ ಕೆಲವು ಕಳೆಗಳು ಆಗಿರ್ಬೋದು, ಎಡೆಕುಂಟೆ ಹೊಡೆಯೋಕ್ಕೆ ಚೆನ್ನಾಗಿ ಅನಿಸ್ಬೇಕು ಅಂತ ಅನ್ನಿಸ್ದಾಗ ನಾವು ಕಳೆನೂ ಕೂಡ ನಿಯಂತ್ರಣ ಮಾಡಬಹುದು. ಈ ಬಿತ್ತನೆ ಮಾಡಿ ಇನ್ನೊಂದು ವಾರ ಆಯಿತು, ಈ ಥರ ಅರ್ಧ ಅಡಿ ಎತ್ತರ ಬರೋ ಅಷ್ಟೊತ್ತಿಗೆ ಎಲ್ಲೋ ಒಂದು ಕಡೆ ಬರ್ತಕ್ಕಂಥ ಪತಂಗಗಳು ಈ ಸುಳಿಯಲ್ಲಿ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡು ಒಂದೇ ಹತ್ರ ಮೊಟ್ಟೆ ಇಡಲ್ಲ, ಗುಂಪಾಗಿ ಒಂದು ಹತ್ರ ಐವತ್ತರಿಂದ ನೂರು ಮೊಟ್ಟೆ ಇಡುತ್ತೆ. ನೆಕ್ಸ್ಟ್ ಇನ್ನೊಂದು ಹತ್ರ ಹಾರು ಹೋಗುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ, ಮತ್ತೆ ಮೂವತ್ತರಿಂದ ಐವತ್ತು ಟೋಟಲ್ ಅದರ ಜೀವನ ಅವಧಿಯಲ್ಲಿ ಒಂದು ಸಾವಿರದ ಐನೂರಿಂದ ಹಿಡಿದು ಎರಡು ಸಾವಿರವರೆಗೂ ಮೊಟ್ಟೆ ಇಡುತ್ತೆ. ಈ ಇಷ್ಟು ಜಾಗಕ್ಕೆ ಒಂದು ಗ್ರೇವಿಡ್ ಪತಂಗ ಸಾಕಾಗುತ್ತೆ ಹಾಳು ಮಾಡೋದಕ್ಕೆ. ಹಾಗಾಗಿ ಇಂಥ ಮೊಟ್ಟೆ ಹಂತದಲ್ಲಿ ನಿಯಂತ್ರಣ ಮಾಡುವಂತಹ ಸಮಗ್ರ ಪದ್ಧತಿ ಏನಪ್ಪ ಅಂತಂದರೆ ಜೈವಿಕ ನಿಯಂತ್ರಣ ಪದ್ಧತಿ. ಅದನ್ನು ಹತೋಟಿ ಮಾಡುವಂಥ ಪರತಂತ್ರ ಕೀಟಗಳಲ್ಲಿ ಟ್ರೈಕೋಗ್ರಾಮ ಸ್ಪೀಸಿಸ್ ಅಂತ ಹೇಳ್ತೀವಿ. ಅದು ಟ್ರೈಕೋ ಕಾರ್ಡ್ ಅಂತ ಸಿಗುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ಕಾರ್ಡನ್ನು ಕಟ್ ಮಾಡಿ ಈ ಥರ ಒಂದು ಅದಕ್ಕೆ ಎಲೆಗೆ ಸ್ಟ್ಯಾಪಲ್ ಮಾಡಿದರೆ ಸಾಕು, ವಿತಿನ್ ವೀಕಲ್ಲೇ ಅವು ಹ್ಯಾಚ್ ಆಗಿ ಎಲ್ಲಿ ಮೊಟ್ಟೆ ಇಟ್ಟಿರುತ್ತೆ ಆ ಮೊಟ್ಟೆ ಮೇಲೆ ಇದು ಪ್ಯಾರಾಸಿಟೈಸ್ ಮಾಡಿ ಮೊಟ್ಟೆಯನ್ನು ಸಾಯಿಸುತ್ತೆ. ಈ ಹಂತ ಆದ ನಂತರ ಏನು ಮಾಡಬೇಕು, ಕಟ್ಟೆಯಾಗಿ ಒಂದು ವಾರ ಆದ ನಂತರ ಪ್ರಿಕಾಷನರಿ ಮೆಜರ್ ಹಾಕಿ ten thousand P P M ಇರ್ತಕ್ಕಂಥ ಬೇವಿನೆಣ್ಣೆ ಹೊಡಿಬೇಕು. ಜಸ್ಟ್ ಮೊಟ್ಟೆಯಿಂದ ಹ್ಯಾಚ್ ಆಗಿರ್ತಕ್ಕಂಥ ಲಾರ್ವಗಳನ್ನು ಸಾಯಿಸೋದಕ್ಕೆ ten thousand P P M ಎರಡು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಹೊಡೆದ್ರೆ ತುಂಬ ಇನಿಷಿಯಲ್ ಲೆವೆಲ್ಗೆ ಹತೋಟಿಗೆ ಬರುತ್ತೆ. ಸೊ ಇದು ಆದ ನಂತರ, ಅದು ಆಗಿ ಒಂದು ವಾರ ಹದಿನೈದು ದಿನ ಆದ ನಂತರ ಫಿಸಿಕಲ್ ಮೆಥಡಲ್ಲಿ ಮೋಹಕ ಬಲೆಗಳನ್ನು ಅಳವಡಿಸಬೇಕು. ಬಿತ್ತನೆ ಮಾಡಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನದೊಳಗೆ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಮಾನಿಟ್ರಿಂಗ್ ಪರ್ಪಸ್, ಮಾಸ್ ಟ್ರಾಪಿಂಗ್ ಪರ್ಪಸ್ಗೆ ಮೋಹಕ ಬಲೆ ಒಂದು ಎಕರೆಗೆ ಐದರಂತೆ ಆ ಹೈಟಿಗೆ ತಕ್ಕಂತೆ ನಾವು ಕಟ್ತಾ ಹೋಗ್ಬೇಕು. ಸೆಕ್ಸ್ ಫಿರೋಮೋನ್ ಟ್ರ್ಯಾಪಲ್ಲಿ ಮೇಲ್ ಅಡಲ್ಟ್ಸ್ಗಳೆಲ್ಲ ಬಂದು ಬೀಳ್ತವೆ. ಆ ಆಧಾರದ ಮೇಲೆ ನಮ್ಮ ಎಕನಾಮಿಕ್ ಥ್ರೆಶೋಲ್ಡ್ ಲೆವೆಲನ್ನು ನಿರ್ಧಾರ ಮಾಡಿಕೊಂಡು ಫರ್ದರ್ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸನ್ನು ನಾವು ಇನಿಷಿಯೇಟ್ ಮಾಡಬೇಕು. ನೆಕ್ಸ್ಟು ಬಹಳ ಉಪಯುಕ್ತವಾದ ಇನ್ನೊಂದು ಎಂಟಮೋಪ್ಯಾಥೋಜೆನಿಕ್ ಫಂಗಸ್ ಅಂತ ಹೇಳ್ತೀವಿ, ಮೆಟರೈಸಿಯಂ ಅನಿಸಿಯೋಫಿಲೆ. ಅದು ಕೂಡ ಪೌಡ್ರ್ ಫಾರಮಲ್ಲಿ ಸಿಗುತ್ತೆ. ಎರಡರಿಂದ ಮೂರು ಗ್ರಾಮ್ ಒಂದು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ನಾವು ಒಂದು ಸರಿ ಸ್ಪ್ರೇ ಮಾಡಿದರೆ ಈ ಹ್ಯಾಚಾಗಿರ್ತಕ್ಕಂಥ ಲಾರ್ವಾ ಎರಡನೇ ಇನ್ಸ್ಟಾರ್ ಮೂರನೇ ಇನ್ಸ್ಟಾರ್ ಇರ್ತಕ್ಕಂಥದ್ದು ಇನ್ಫೆಕ್ಟ್ ಆದರೆ ಖಂಡಿತವಾಗ್ಲೂ ಕೂಡ ಈ ಸ್ಟೇಜನ್ನು ನಾವು ಹತೋಟಿ ಮಾಡಬೇಕು. ಇನ್ನು ಅವಕಾಶ ಸಿಕ್ಕಿದ್ದಲ್ಲಿ ಬೆಸಿಲಸ್ ತುರಂಜಿನಿಸಸ್ ಅಂತ ಒಂದು ದುಂಡಾಣು ಇದೆ, ಅದು ಕೂಡ ಒಂದರಿಂದ ಎರಡು ಗ್ರಾಮು ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಿದರೆ ಇದನ್ನು ಹತೋಟಿ ಮಾಡ್ಬೋದು. ಇನ್ನೆಲ್ಲೋ ಒಂದು ಕಡೆ ನಮಗೆ ಬೆಳೆ ಎಲ್ಲ ನೋಡಿದಾಗ ಎಲ್ಲೋ ನಮಗೆ ಮೂರನೇ ಇನ್ಸ್ಟಾರು ನಾಲ್ಕನೇ ಇನ್ಸ್ಟಾರ್ ಲಾರ್ವಗಳು ಕಾಣಿಸ್ತಾ ಇದ್ದಾವೆ, ಇವು ಯಾವ ಹತೋಟಿಗೆ ನಮ್ಗೆ ಬರಲ್ಲ ಅನ್ನೋದಕ್ಕೆ ನಮಗೆ ಅಲ್ಟಿಮೇಟ್ ರಾಮಬಾಣ ಥರ ಕೆಮಿಕಲ್ ಕಂಟ್ರೋಲ್ ಹೋಗಲೇಬೇಕು. ಈ ಬೆಳೆಗೆ ಈ ಕೀಟದ ಮೇಲೆ ಲೇಬಲ್ ಕ್ಲೇಮ್ ಆಗಿರ್ತಕ್ಕಂಥ ಔಷಧಿಗಳನ್ನು chlorantraniliprole at the rate of point four M L Per litre of water ಅಂತ ಹೇಳ್ತೀವಿ. ಅದೇ ರೀತಿ ಸ್ಪೈನಟೋರಮ್ ಅಂತ ಹೇಳ್ತೀವಿ. At the rate of point five M L ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಸಿಂಪಡಣೆ ಮಾಡಬೇಕು. ಸುಳಿಗೆ ಹೋಗ್ಬೇಕದು, ಯಾಕಂತಂದರೆ ಅದು ಕೊರಿತಿರೋದು ಒಳಗಡೆ ಕೊರಿತಾ ಇರುತ್ತೆ. ಆ ಸ್ಪ್ರೇ ಫ್ಲೂಯಿಡ್ ಒಳಗೋದಾಗ ಮಾತ್ರ ತುಂಬ ಎಫೆಕ್ಟಿವ್ ಆಗಿ ಹತೋಟಿಗೆ ಬರುತ್ತೆ. ಇನ್ನೊಂದು ಆಲ್ಟರ್ನೇಟಿವ್ ಆಗಿ ಎಮಮೆಕ್ಟಿನ್ ಬೆಂಜೋಯೇಟ್ ಅಂತಿದೆ, ಪಾಯಿಂಟ್ ಸಿಕ್ಸ್ ಗ್ರಾಮ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಆಲ್ಟರ್ನೇಟಿವ್ ಯಾವುದಾದ್ರೂ ಒಂದು ಕೀಟನಾಶಕವನ್ನು ಹೊಡ್ಕೋಬೇಕು.
ಸಮಗ್ರ ಪದ್ಧತಿಗಳಲ್ಲಿ ವಿಷಪಾಷಾಣ ತಯಾರಿಕೆಯನ್ನು ಕೂಡ ಒಂದು ಇನ್ನೂರು ಕೆ ಜಿ ರೈಸ್ ಬ್ರ್ಯಾನು ಅಥವಾ ವೀಟ್ ಫ್ಲೋರಲ್ಲಿ ತಗೊಂಡು ಐದು ಕೆ ಜಿ ಬೆಲ್ಲದ ಜೊತೆಗೆ ಆಮೇಲೆ ಐದು ಎಮ್ ಎಲ್ ಕ್ವಿನಾಲ್ಫಾಸ್ ಅಂತ ಹೇಳ್ಬಿಟ್ಟು ಇನ್ಸೆಕ್ಟಿಸೈಡನ್ನು ಮಿಕ್ಸ್ ಮಾಡ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅದು ಎಷ್ಟು ಬೇಕೋ ಅಷ್ಟು ತೇವಾಂಶಕ್ಕೆ ತಕ್ಕಂತೆ ನೀರನ್ನು ಹಾಕ್ಕೊಂಡು ಬ್ಯಾಗಲ್ಲಿ ಕವರಲ್ಲಿ ಇಟ್ಟು ಫರ್ಮೆಂಟೇಷನ್ ಕಂಡಿಟ್ಟು ಚೆನ್ನಾಗಿ ಕಲಸಿರ್ತಕ್ಕಂಥದ್ದನ್ನು ಬೆಳಗಿನ ಜಾವ ಎಷ್ಟು ಒಂದು ಎಂಟು ಒಂಬತ್ತು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆ ಒಳಗಡೆ ಈ ಓರಲಲ್ಲಿ ನಾವು ಒಳಗಡೆ ಹಾಕ್ಕೊಂಡ್ರೆ ಈ ಥರ ಸುರಿದ್ರೆ ಆ ಇಂಥರ ಕ್ಯಾಟ್ರಪಿಲ್ಲರ್ ತಿಂದು ಸತ್ತೋಗ್ತವೆ. ಇದು ಕೂಡ ಒಂದು ಸೇಫೆಸ್ಟ್ ಮೆಥಡ್. ಯಾವುದೇ ರೀತಿಯ ನ್ಯಾಚುರಲ್ ಎನಿಮೀಸ್ಗಾಗಿರ್ಬೋದು, ಪರಭಕ್ಷ ಕೀಟಗಳಿಗಾಗಿರ್ಬೋದು, ಪರತಂತ್ರ ಕೀಟಗಳು ಯಾವುದೇ ರೀತಿಯ ತೊಂದರೆ ಇಲ್ಲ. ನಾವು ಇಮ್ಮಿಡಿಯೇಟ್ ಇನಿಷಿಯಲ್ ಲೆವೆಲೇ ಈ ಸ್ಟೇಜಿಂದಲೇ ಕೆಮಿಕಲ್ ಹೊಡ್ತಾ ಹೋದರೆ ತುಂಬ ಸರಿ ನಂಬರ್ ಆಫ್ ಸ್ಪ್ರೇ ಜಾಸ್ತಿ ಆಗುತ್ತೆ, ಟಾಕ್ಸಿಸಿಟಿ ಲೆವೆಲ್ ಜಾಸ್ತಿ ಆಗುತ್ತೆ, ಆಮೇಲೆ ರಿಸರ್ಜೆನ್ಸು ಕಂಡೀಷನ್ ಜಾಸ್ತಿ ಆಗುತ್ತೆ, ರೆಸಿಸ್ಟೆನ್ಸ್ ಡೆವಲಪ್ಮೆಂಟ್ ಆಗುತ್ತೆ. ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಎಫೆಕ್ಟಿವ್ ಆಗಿರ್ತಕ್ಕಂಥ ಕೆಮಿಕಲ್ಲೇ ನೆಕ್ಸ್ಟ್ ಇನ್ನೊಂದು ಎರಡು ಮೂರು ವರ್ಷ ಆದ ನಂತರ ಅವು ಇನ್ಎಫೆಕ್ಟಿವ್ ಆಗಿಬಿಡುತ್ತೆ. ಈ ನಿಟ್ಟಿನಲ್ಲಿ ನಾವು ರೆಸಿಸ್ಟೆನ್ಸ್ ಬೆಳ್ಕೊಳ್ಳೋದನ್ನ ಬ್ರೇಕ್ ಮಾಡಬೇಕಂದ್ರೆ ಸಮಗ್ರ ಪದ್ಧತಿಗಳನ್ನು ಅಳವಡಿಸ್ಕೋಬೇಕು. ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸಮಗ್ರ ಪದ್ಧತಿಗಳಲ್ಲಿ ನಾವು ಮಾಗಿ ಉಳುಮೆ, ಕ್ರಾಪ್ ರೊಟೇಷನ್ ಅಂತ ಹೇಳ್ತೀವಿ, ಬೆಳೆಯ ಪರಿವರ್ತನೆ, ಇಂಟರ್ ಕ್ರಾಪಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ. ಮೆಕ್ಕೆಜೋಳದ ಜೊತೆಗೆ ತೊಗರಿ, ಅವರೆ, ಆಮೇಲೆ ಅಲಸಂದೆ ಈ ಥರ ಹಾಕಿದಾಗ ಅದರ ಹೂವಿಗೆ ಬರುವಂತಹ ನ್ಯಾಚುರಲ್ ಎನಿಮೀಸಿನ ಪರತಂತ್ರ ಕೀಟಗಳಾಗಿ, ಪರಭಕ್ಷ ಕೀಟಗಳಾಗಿ ತುಂಬ ತಿಂದು ಅನುಕೂಲ ಮಾಡ್ತವೆ. ಸೊ ಆಗಲೇ ಆ ಥರ ಇದ್ದಾಗ ಕೆಲವೊಂದು ಪ್ರಿಡೇಟ್ರಿ ಬರ್ಡ್ಸ್ ಅಂತ ಬರ್ತವೆ, ಅಂಥವು ಕೂಡ ಕುತ್ಕೊಂಡು ತಿಂದು ಹಾತ್ಕೊಂಡು ಹೋಗೋಕ್ಕೆ ಅನುಕೂಲ ಆಗುತ್ತೆ. ಸಾಮಾನ್ಯವಾಗಿ ನ್ಯಾಚುರಲ್ಲೇ ಕೆಲವೊಂದು ಫಂಗಸ್ಸು, ಬ್ಯಾಕ್ಟೀರಿಯಾಗಳಿರ್ತವೆ. ಈ ಸಹ ನಾವು ಯಾವುದೇ ರೀತಿಯ ಕೆಮಿಕಲ್ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಪ್ರಕೃತಿ ದತ್ತವಾಗಿ ಕೆಲವೊಂದು ಫಂಗಸ್ಗೆ ಈಡಾಗಿ ಈ ಥರ ಕೆಡವರ್ನನ್ನು ನಾವು ಅಬ್ಸರ್ವ್ ಮಾಡ್ಬೋದು. ಈ ರೀತಿ ಎಲ್ಲ ನೋಡಿದಾಗ ನಾವು ಪರತಂತ್ರ ಕೀಟಗಳು, ಪರಭಕ್ಷ ಕೀಟಗಳು ನೋಡ್ಕೊಂಡು ಕಂಟ್ರೋಲ್ ಮಾಡ್ಬೋದು.
ರೈತ ಬಂದರೆ ಬರೀ ಕೆಮಿಕಲ್ ಒಂದೇ ಅಲ್ಲ, ನಾವು ಸಮಗ್ರ ಬೆಳೆ ಪದ್ಧತಿ ಜೊತೆಗೆ ಸಮಗ್ರ ಇಂಟಿಗ್ರೇಟೆಡ್ ಕೀಟ ಮತ್ತು ರೋಗ ನಿರ್ವಹಣೆ ಜೊತೆಗೆ ನಾವು ಪರಿಸರವನ್ನು ಕಾಪಾಡ್ಕೋಬೇಕಂತೇಳಿ ಯಾವುದೇ ರೀತಿಯ ಕೀಟನಾಶಕದ ಉಳಿಕೆ ಆಗಿರ್ಬೋದು, ರೆಸಿಡ್ಯೂ ಪ್ರಾಬ್ಲಮ್ ಆಗಿರ್ಬೋದು, ರಿಸರ್ಜೆನ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಪ್ರಕೃತಿದತ್ತವಾಗಿ ಯಾವುದೇ ರೀತಿಯ ಮಾಲಿನ್ಯ ಇಲ್ದಲೇ ನಾವು ಬ್ಯಾಲೆನ್ಸ್ ಆಫ್ ಲೈಫನ್ನು ಕಾಪಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಥೇಚ್ಛ ಆವ್ರೇಜ್, ಸರಾಸರಿ ಆವ್ರೇಜ್ ಮಳೆಗಿಂತ ಯಥೇಚ್ಛವಾಗಿ ಒಂದು ಸಾವಿರದ ಐನೂರಿಂದ ಅಪ್ ಟು ಒಂದು ಸಾವಿರದ ಎಂಟುನೂರು ಎಮ್ ಎಮ್ ಮಳೆವರೆಗೂ ನಾವು
ಮಳೆಯನ್ನು ನೋಡಿದ್ದೇವೆ. ಇಂಥ ವ್ಯಾಪಕವಾಗಿ ಮಳೆ ಬಂದಿರೋದ್ರಿಂದ ನಮಗೆ ಇದು ಕೇದಿಗೆ ರೋಗ ಅನ್ನೋದು ತುಂಬ ಔಟ್ ಬ್ರೇಕ್ ಆಗಿತ್ತು. ಇದನ್ನು ಒಂದೇ ರೀತಿಯ ಔಷಧಿ ಹೊಡೆದು ನಾವು ಕಂಟ್ರೋಲ್ ಮಾಡೋಕ್ಕೆ ಯಾವ ಕಾರಣಕ್ಕೂ ಆಗಿಲ್ಲ. ಯಾಕಂತಂದರೆ ಆಲ್ರೆಡಿ ಹೋದಿರೋ ವರ್ಷ ತುಂಬ ಔಟ್ ಬ್ರೇಕ್ ಆಗಿರೋದ್ರಿಂದ ಈ ರೀತಿ ಬರೀ ಒಂದು ಔಷಧಿ ಹೊಡೆದು ನಾವು ನಿರ್ವಹಣೆ ಮಾಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇದು ಇನಿಷಿಯಲ್ ಸ್ಟೇಜಿಂದಲೇ ನಿರ್ವಹಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ಹಂತಗಳು ಏನಪ್ಪ ಅಂತಂದರೆ, ನಾವು ಯಾವುದೇ ಮೆಕ್ಕೆಜೋಳ ಬೆಳೆದಿರೋ ಜಾಗವನ್ನು ಯಾವ ಕಾರಣಕ್ಕೂ ಮತ್ತೆ ಮುಸುಕಿನ ಜೋಳವನ್ನು ಬೆಳಿಬಾರ್ದು. ಇದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕ್ರೈಟೀರಿಯಾ. ಅದು ಆದ ನಂತರ ಏನು ಮಾಡಬೇಕು, ಯಾ ಬೇರೆ ಬೆಳೆದಿರ್ತಕ್ಕಂಥ ಬೆಳೆ ಜಾಗವನ್ನು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡಿರ್ತಕ್ಕಂಥ ಜಾಗ ಈ ಮೇ ತಿಂಗಳು ಜೂನ್ ತಿಂಗಳು ಒಳಗಡೆ ಏನು ಪ್ರೀ ಖರೀಫ್ ಮಾನ್ಸೂನ್ ಮಳೆ ಬಂದಿರುತ್ತೆ, ಅದರಲ್ಲಿ ನಾವು ಸಮ್ಮರ್ ಫ್ಲೋಯಿಂಗ್ ಅಂತ ಮಾಡಬೇಕಾಗ್ತದೆ. ಆ ಸಮ್ಮರ್ ಫ್ಲೋಯಿಂಗ್ ಮಾಡಿದಾಗ ಏನಾಗುತ್ತೆ, ಆ ಪ್ಯಾಥೋಜನ್ನು ಎಲ್ಲ ಕಡೆ ಹರಡಾಗಿರುತ್ತೆ. ಈ ರೋಗ ಗಾಳಿಯಿಂದ ಬರುತ್ತೆ, ಮತ್ತು ಬೀಜದಿಂದ ಬರುತ್ತೆ, ರೋಗ ಸ್ಟಬಲ್ಸ್ಗಳಿಂದ ಹರಡುತ್ತೆ. ಈ ರೀತಿ ಮಣ್ಣಲ್ಲೂ ಕೂಡ ಸಾಯಿಲ್ ಬೋರ್ನ್ ಇರೋದ್ರಿಂದ ಸಾಯಿಲಲ್ಲಿ ಸಾಕಷ್ಟು ಇನಾಕ್ಯುಲಮ್ ಇರುತ್ತೆ. ಈ ಥರ ಮಾಗಿ ಉಳುಮೆ ಮಾಡೋದ್ರಿಂದ ಏನಾಗುತ್ತೆ, ತುಂಬ ಬಿಸಿ ಕಾಯುವಂಥ ಸನ್ರೇಸ್ ಅದನ್ನು ಆರಿಜೆಂಟಲಾಗಿ ಹೊಡೆದಾಗ ಈ ರೋಗಾಣುಗಳ ಪರ್ಸೆಂಟೇಜ್ ಇನಾಕ್ಯುಲಮು ಎಷ್ಟೋ ಕಂಟ್ರೋಲ್ ಆಗುತ್ತೆ. ಸೊ ಇದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟಾಗಿ ಮಾಗಿ ಉಳುಮೆ ಮಾಡಬೇಕು. ಮಾಗಿ ಉಳುಮೆ ಮಾಡಿದ ನಂತರ ನಾವು ಏಕ ಬೆಳೆ ಪದ್ಧತಿಗೆ ಹೋಗಬಾರ್ದು. ಅಲ್ಲಿ ಬಹು ಬೆಳೆ ಪದ್ಧತಿ ಅಥವಾ ಮಿಶ್ರ ಬೆಳೆ ಅಥವಾ ಅಂತರ್ ಬೆಳೆ ಪದ್ಧತಿಯನ್ನು ಅಳವಡಿಸ್ಕೋಬೇಕು. ಎಂಟು ಸಾಲು ಮೆಕ್ಕೆಜೋಳ ಆದರೆ ಎರಡು ಸಾಲು ನಾವು ತೊಗರಿನೋ ಅವರೇನೋ ಅಥವಾ ಹಲಸಂದೆನೋ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿದಾಗ ಏನಾಗುತ್ತೆ, ಈ ರೋಗ ಅದ ಒಂದು ಹ್ಯುಮಿಡಿಟಿ ಅಂತ ಹೇಳ್ತೀವಲ್ವ, ಆ ಹ್ಯುಮಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಗಾಳಿ ಪರಿಚರಿಸಲು ಚೆನ್ನಾಗಾಗುತ್ತೆ. ಆವಾಗ ರೋಗ ಉಲ್ಬಣ ಆಗೋದು ಕಡಿಮೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ರೋಗವನ್ನು ನಾವು ಇಂಟರ್ ಕಲ್ಟಿವೇ ಇಂಟರ್ ಕ್ರಾಪಿಂಗ್ ಸಿಸ್ಟಮನ್ನು ಅಳವಡಿಸ್ಕೋಬೇಕು. ಸೊ ಇಂಟರ್ ಕಲ್ಟಿವೇಷನ್ ಸಿಸ್ಟಮ್ ಅಳವಡಿಸಿದ ನಂತರ ನಾವೇನು ಮಾಡಬೇಕಾಗುತ್ತೆ, ಬೀಜವನ್ನು ನಾವು ಅಂಗಡಿಯಿಂದ ತರಬೇಕಾದಾಗ ಬೀಜೋಪಚಾರ ಆಗಿದೆಯಲ್ಲೋ ಅನ್ನೋದನ್ನ ಗಮನಿಸಬೇಕು. ಅದು ಯಾವುದೇ ಬೀಜ ಆಗಿರ್ಬೋದು, ಯಾವುದೇ ಕಂಪ್ನಿ ಬೀಜ ಆಗಿದ್ರೂ ಕೂಡ ಅದು ಬೀಜೋಪಚಾರ ಆಗಿಲ್ಲ ಅಂದ ತಕ್ಷಣ ನಾವೇನು ಮಾಡಬೇಕು, ಒಂದು ಕಾಂಬಿ ಪ್ರಾಡಕ್ಟ್ ಆಗಿರ್ತಕ್ಕಂತಹ ಒಂದು ಔಷಧಿ ಇದೆ, ಮೆಟಲಾಕ್ಸೆಲ್ ಪ್ಲಸ್ ಮ್ಯಾಂಕೋಜಬ್ ಅಂತ, ಮೂರು ಗ್ರಾಮು ಒಂದು ಕೆ ಜಿ ಬೀಜಕ್ಕೆ ನಾವು ಲೇಪನ ಮಾಡಿ ನೆರಳಲ್ಲಿ ಒಣಗಿಸಿದ ಬೀಜವನ್ನು ಬಿತ್ತನೆ ಮಾಡಬೇಕು. ಸೊ ಈ ರೀತಿ ಬಿತ್ತನೆ ಮಾಡಿದಂಥ ಬೀಜನ ನಮ್ಮ ಪಿ ಒ ಪಿ ಪ್ರಕಾರ ಏನು ಮೂವತ್ತಡಿ ಮೂವತ್ತು ಸೆಂಟಿಮೀಟರ್ಗೆ ಸಾಲಿಂದ ಸಾಲಿಗೆ, ಗಿಡದಿಂದ ಹತ್ತು ಸೆಂಟಿಮೀಟರ್ ಗಿಡದಿಂದ ನಾವು ಸ್ವಲ್ಪ ವೈಡರ್ ಸ್ಪೇಸಿಂಗ್ ಕೊಡಬೇಕಾಗುತ್ತೆ. ಮೂವತ್ತಿದ್ದರೆ ಮೂವತ್ತೈದು ಸೆಂಟಿಮೀಟರ್ ಸಾಲಿಂದ ಸಾಲಿಗೆ, ಆ ಐದು ಸೆಂಟಿಮೀಟರ್ ಇದ್ದ ಹದಿನೈದು ಸೆಂಟಿಮೀಟರ್ವರೆಗೂ ನಾವು ಸ್ವಲ್ಪ ಒಂದೆರಡು ಸೆಂಟಿಮೀಟರ್ ಗಿಡದಿಂದ ಗಿಡಕ್ಕೆ ಜಾಸ್ತಿ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಾವು ರಿಲೇಟಿವ್ ಹ್ಯುಮಿಡಿಟಿಯನ್ನು ಅವಾಯ್ಡ್ ಮಾಡ್ಬೋದು. ಸೊ ವೈಡರ್ ಸ್ಪೇಸಿಂಗ್ ಆಯಿತು. ನೆಕ್ಸ್ಟು ಬೀಜೋಪಚಾರನ ಆಯಿತು. ಬೀಜೋಪಚಾರ ಆದ ನಂತರ ನೆಕ್ಸ್ಟ್ ಮಾಡುವಂಥ ಕ್ರಿಯೆ ಏನಪ್ಪ ಅಂತಂತಂದರೆ, ಈ ರೋಗ ಒಂದು ಒಂದು ನಾವು ಯಾವಾಗಲೂ ನಮ್ಮ ಕೃಷಿ ಪದ್ಧತಿಯಲ್ಲಿ ಒಂದು ಪದ್ಧತಿ ಇದೆ. ಯಾವಾಗಲೂ ನಾವು ಭೂಮಿ ಉಳುಮೆ ಮಾಡೋದಕ್ಕೆ ಮುಂಚೆನೇ ನಾವು ಬ ಕೊಟ್ಟಿಗೆ ಗೊಬ್ಬರ ಹಾಕುವಂಥ ಪದ್ಧತಿ. ಆ ಕೊಟ್ಟಿಗೆ ಗೊಬ್ಬರ ಒಂದೇ ಹಾಕೋದ್ರ ಜೊತೆಗೆ ನಮ್ಮ ಬಯೋಲಾಜಿಕಲ್ ಕಂಟ್ರೋಲ್ ಲ್ಯಾಬೊರೇಟ್ರಿಯಲ್ಲಿ ಜೈ ಜೀವಾಣುಗಳಿದ್ದಾವೆ, ಬಯೋಪೆಸ್ಟಿಸೈಡ್ಸ್ ಅಂತಿದೆ. ಟ್ರೈಕೋಡರ್ಮಾ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಎ ಎಮ್ ಸಿ ಆಗಿರ್ಬೋದು. ಇದು ಇದು ಒಂದು ಕೇದಿಗೆ ರೋಗ ಅಥವಾ ಬೂಜು ರೋಗ ಅಥವಾ ಡೌನಿ ಮಿಲ್ಡಿವ್ ಅಂತ ಹೇಳ್ತೀವಿ. ಇದರ ಶಿಲೀಂಧ್ರದಿಂದ ಬರುವಂಥದ್ದು. ಇದು ಈ ರೋಗವನ್ನು ಹತೋಟಿ ಮಾಡುವಂಥ ಒಂದು ಆಂಟಗನಿಸ್ಟಿಕ್ ಎಫೆಕ್ಟಲ್ಲಿ ಟ್ರೈಕೋಡರ್ಮಾ ಅಂತ ಇದೆ. ಅದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಲಭ್ಯ ಇದೆ. ಒಂದು ಕೆ ಜಿ ಅನ್ನು ಒಂದು ಟ್ರ್ಯಾಕ್ಟರ್ ಲೋಡಲ್ಲಿ ಮಿಶ್ರಣ ಮಾಡ್ಕೊಂಡು ಅದೇ ರೀತಿ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಎ ಎಮ್ ಸಿ ಜೊತೆಗೆ ಮೆಟರೈಸಮ್ ಅಂತ ಇದೆ. ಮೆಟರೈಸಮು ಕೂಡ ಯಾವ್ದಾದ್ರು ಸಾಯಿಲಲ್ಲಿರ್ತಕ್ಕಂಥ ಕೀಟಗಳನ್ನು, ಅದು ರೂಟ್ ಗ್ರಬ್ ಆಗಿರ್ಬೋದು, ಟರ್ಮೈಟ್ಸ್ ಆಗಿರ್ಬೋದು, ಕೆಲವೊಂದು ಲೆಪ್ಡೋಪ್ಟ್ರನ್ ಇವಾಗಿರ್ಬೋದು, ಹತೋಟಿ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಈ ರೀತಿ ಪದ್ಧತಿಗಳ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಜೈವಿಕ ನಿಯಂತ್ರಣದಿಂದ ಇದನ್ನು ಮಾಡಬಹುದು. ಸೊ ಒಂದು ಹಂತಕ್ಕೆ ಈ ರೀತಿ ಎಲ್ಲ ಮಾಡಿ ಆದ ನಂತರ ಗಿಡಗಳು ನಾವು ನೋಡ್ತಾ ಇರ್ತೀವಿ. ಯಾಕಂದರೆ ಇದು ಆಲ್ರೆಡಿ ಪರ್ನೋಸ್ಕ್ಲಿರೋಸ್ಪೋರಾ ಸೋರ್ಗ ಅನ್ನೋ ಒಂದು ಕಾಸಲ್ ಆರ್ಗನಿಸಮ್ಮು ಗಾಳಿ ಮುಖಾಂತರ, ನೀರಿನ ಮುಖಾಂತರ, ಬೀಜದ ಮುಖಾಂತರ ಬರೋದ್ರಿಂದ ಇಷ್ಟು ಸಮಗ್ರ ಪದ್ಧತಿ ಅಳವಡಿಸ್ಕೊಂಡ್ರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಕಾಣಿಸ್ಕೊಂತಿರುತ್ತೆ ಸಿಂಪ್ಟಮ್ಸ್. ಬಿತ್ತಿದ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಂತರ ಈ ರೋಗದ ಚಿಹ್ನೆಗಳು ನಮಗೆ ಹಲ್ಲಲ್ಲಿ ಕಾಣಿಸ್ ಈ ರೋಗ ಚಿಹ್ನೆಗಳು ಹೆಂಗೆ ಕಾಣಿಸ್ತೈತೆ ಅಂದರೆ,
ಇನಿಷಿಯಲ್ ಸ್ಟೇಜ್ ಇದ್ದಾಗ ಪೌಡ್ರಿ ಗ್ರೋತ್ ಇರುತ್ತೆ. ಈ ಡೌನಿ ಗ್ರೋತು ಪೌಡ್ರ್ ಥರ ಕಾಣಿಸ್ತಿರೋದು ಎಲೆಯ ಹಿಂಭಾಗದಲ್ಲೂ ಕಾಣುತ್ತೆ, ಎಲೆಯ ಮುಂಭಾಗದಲ್ಲೂ ಕಾಣುತ್ತೆ ಇನಿಷಿಯಲ್ ಸ್ಟೇಜ್. ಆಮೇಲೆ ಈ ಪೌಡ್ರಿ ಗ್ರೋತು ಜಾಸ್ತಿ ಮಿಯೋಸಿಸಲ್ಲಿ ಡೆವಲಪ್ ಆಗಿ ಈ ರೀತಿ ಸ್ಟ್ರೈಪ್ಸ್ಗಳು ಕಾಣ್ತಾ ಇರ್ತವೆ. ಈ ಸ್ಟ್ರೈಪ್ಸ್ಗಳು ಕಾಣ್ತಾ ಇದ್ದಾಗ ಇದು ಸಿವಿಯರ್ ಫಾರ್ಮಾಗಿ ಏನಾಗುತ್ತೆ, ಬಳತಾ ಬೆಳೀತಾ ಬೆಳೀತಾ
ಒಂದು ಸರಿ ಇದ್ರ ತೀವ್ರತೆ ಜಾಸ್ತಿ ಆದಾಗ ಈ ಹೋಲ್ ಲೀಫ್ ಯೆಲ್ಲೋ ಕಲರ್ ತಿರುಗುತ್ತೆ. ಇದು ಬೆಳೆಯುವ ಹಂತದಲ್ಲಿರ್ತಕ್ಕಂತಹ ಇನ್ಫೆಕ್ಟೆಡ್ ಪ್ಲ್ಯಾಂಟು. ಇದು ತುಂಬ ಆಲ್ರೆಡಿ ಸಿವಿಯರ್ ಫಾರ್ಮ್ ತಿರುಗಿ ಇಡೀ ಹೋಲ್ ಲೀಫ್ ಯೆಲ್ಲೋ ಕಲರ್ ತಿರುಗಂಥದ್ದು. ಇಂಥ ಸ್ಟೇಜ್ ಬರೋ ಗಂಟ ನಾವು ವೆಯ್ಟ್ ಮಾಡಬಾರ್ದು. ಎಲ್ಲಿ ಈ ರೀತಿ ಪೌಡ್ರಿ ಗ್ರೋತು ಇರುತ್ತೋ ಅಂಥ ಗಿಡಗಳನ್ನು ನಾವು ನಾವು ಹಾಯ್ದು ಹಾಕಿ ಒಂದು ಕೆಮಿಕಲ್ ಸ್ಪ್ರೇ ಫಂಗಿಸೈಡನ್ನು ನಾವು ಹೊಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಇದು ಇನ್ನೂ ಹೆಚ್ಚು ತೀವ್ರತೆಗೊಳಗಾದಾಗ ತುಂಬ ಇಡೀ ಹೋಲ್ ಪ್ಲಾಂಟ್ ಹಳದಿ ಕಲರ್ಗೆ ತಿರುಗುತ್ತೆ. ಹಳದಿ ಕಲರ್ ತಿರುಗಿದ ನಂತರ ಆ ಗಿಡದಲ್ಲಿ ಯಾವುದೇ ರೀತಿಯ ಮೆಚುರಿಟಿ ಸ್ಟೇಜಿಗೆ ಬಂದಮೇಲೆ ಹೂವನ್ನು ಬರೋದಿಲ್ಲ, ಮೇತೆನೂ ಬರೋದಿಲ್ಲ. Total hundred percent yield loss ಆಗುತ್ತೆ.
ಈ ಸ್ಪೋರ್ಸೇ ಇನ್ನೊಂದು ಕಡೆ ಗಾಳಿ ಮುಖಾಂತರ ಹರಡುತ್ತೆ, ಬೀಜದ ಮುಖಾಂತರ ಬಂದಿರ್ಬೋದು. ಈ ಸ್ಪೋರ್ಸ್ ಏನಾರ ಮಣ್ಣಿಗೆ ಹೋದಾಗ ನೀರು ಹಾಯಿಸಿದಾಗ ನೀರಿನ ಮುಖಾಂತರ ಕೂಡ ಹರಡ್ಬೋದು.
ಇನ್ನು ಇದು ಬೆಳೆಯುವ ಹಂತದಲ್ಲಿ ಇರೋದ್ರಿಂದ ನಮಗೆ ಡೌನಿ ಗ್ರೋತು ಭಾಳ ಸೂಕ್ಷ್ಮವಾಗಿ ಪೌಡ್ರ್ ಥರ ಕಾಣುತ್ತೆ. ಇಂಥ ಹಂತದಲ್ಲಿ ನಾವು ಗಮನಿಸಿ ನಾವು ಎಕನಾಮಿಕ್ ಥ್ರೆಶೋಲ್ಡ್ ಲೆವೆಲ್ ಆಧಾರದ ಮೇಲೆ, ತೀವ್ರತೆಯ ಆಧಾರದ ಮೇಲೆ ನಾವು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗ್ಲೂ ಇದನ್ನು.
ಸೊ ಇಂಥ ಸಂದರ್ಭದಲ್ಲಿ ಎಲ್ಲೋ ಐಸೋಲೇಟೆಡ್ ಪ್ಯಾಚಲ್ಲಿ ಈ ಥರ ಕಂಡಾಗ
ಅವನ್ನ ಬೇರ್ ಸಮೇತ ಕಿತ್ತು ಹೊರಗಡೆ ಹಾಕಬೇಕು. ಒಂದು ಸರಿ ಹೊರಗಡೆ ಹಾಕಿದ ನಂತರ ನಾವು ತಿಳ್ಕೋಬೇಕು ಕಂಟ್ರೋಲ್ ಆಗಿದೆ ಅಂತ ತಿಳ್ಕೊಬಾರ್ದು. ಅದರ ಜೀವಾಣುಗಳು, ಸ್ಪೋರ್ಸ್ಗಳು ಏನಾಗುತ್ತೆ, ಸ್ಪ್ರೆಡ್ ಆಗಿರ್ತವೆ, ಮತ್ತೆ ಡೆವಲಪ್ ಆಗ್ತಾ ಇರ್ತವೆ. ಸೊ ಇದು ಎಲ್ಲೋ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವೇನು ಮಾಡಬೇಕು, ಒಂದು ಕೆಮಿಕಲ್ ಪದ್ಧತಿಯಲ್ಲಿ ಅಳವಡಿಸ್ಕೋಬೇಕು. ಇದಕ್ಕೆ ಈ ಸ್ಪೋರ್ಸ್ಗಳು ಜೂ ಸ್ಪೋರ್ಸ್ ಅಥವಾ ಹೂ ಸ್ಪೋರ್ಸ್ ಅಂತ ಹೇಳ್ತೀವಿ. ತುಂಬ ಹ್ಯೂಮಿಡ್ ಕ್ಲೈಮೇಟ್, ಮಾಯಿಶ್ಚರ್ ಇರ್ತಕ್ಕಂಥ ಕ್ಲೈಮೇಟ್ ನೋಡಿ, ಈ ವಾತಾವರಣ ತುಂಬ ಬಹಳ ಫೇವರಬಲ್ ಕ್ಲೈಮೇಟ್, ವಾತಾವರಣ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇದೆ. ಈ ಜ್ಯೂಸ್ ಸ್ಪೋರ್ಸ್ ಏನಾರು ಮಣ್ಣಲ್ಲಿ ಗಿಡದಲ್ಲಿದ್ದರೆ ತುಂಬ ಮಲ್ಟಿಪ್ಲಿಕೇಶನ್ ಆಗಿ ಸ್ಪ್ರೆಡ್ ಅವಕಾಶ ಇರ್ತದೆ. ಅಂಥದನ್ನ ಅವಕಾಶ ಸ್ಪ್ರೆಡ್ ಆಗುತ್ತೆ ಅನ್ನೋದು ಒಂದು ಅಜಂಪ್ಷನಲ್ಲಿ ನಾವೇನು ಮಾಡಬೇಕು, ಒಂದು ಔಷಧಿಯನ್ನು ಹೊಡಿಬೇಕು. ಅದು ಯಾವುದಪ್ಪ ಅಂತಂದರೆ ಮೆಟಲಾಕ್ಸಿಲ್ ಪ್ಲಸ್ ಮ್ಯಾಂಕೋಜಬ್ ಇರ್ತಕ್ಕಂಥ ಒಂದು ಕಾಂಬಿ ಪ್ರಾಡಕ್ಟು ಎರಡು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡ್ಕೊಂಡು ಹೊಡಿಬೇಕು. ಇದರ ಆಲ್ಟರ್ನೇಟಿವ್ ಆಗಿ ಪರ್ಯಾಯವಾಗಿ ಇನ್ನೊಂದು ಔಷಧಿ ಇದೆ, ಮ ಯಾವುದಪ್ಪ ಅಜೋಸ್ಟ್ರೋಬಿನ್ ಪ್ಲಸ್ ಟೈಕನ್ ಕೊನಜೋಲ್ ಅಂತ ಇದೆ. ಅದು ಒಂದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ನಾವು ಎಲ್ಲ ಕಡೆ ಕಡೆನೇ ಒಂದು ಕಡೆಯಿಂದ ಸಿಂಪಡಣೆ ಮಾಡಿದರೆ ಖಂಡಿತವಾಗ್ಲೂ ಇದು ಎಸ್ ಎಫ್ ಸ್ಟೇಟ್ ಮುಖಾಂತರ ಸ್ಪ್ರೆಡ್ ಆಗೋದನ್ನು ನಾವು ರೋಗವನ್ನು ನಿಯಂತ್ರಣ ಮಾಡ್ಬೋದು. ಇದು ಯಾವುದೂ ಇಲ್ಲ, ನಾವು ತುಂಬ ಎಕನಾಮಿಕ್ ಥ್ರೆಶೋಲ್ಡ್ ಲೆವೆಲ್ ಮೀಟ್ ಆದ ಮೇಲೆ ನಾವು ಔಷಧಿ ಹೊಡಿತೀವಿ ಅಂದರೆ ಖಂಡಿತವಾಗಲೂ ಇದು ನಮ್ಮ ಎಕನಾಮಿಕ್ ಈಲ್ಡಿಗೆ ತುಂಬ ಹೊಡೆತ ಕೊಡ್ತದೆ. ದಯಮಾಡಿ ಈ ಏನು ನಾನು ಸಮಗ್ರ ಪದ್ಧತಿಗಳನ್ನು ಹೇಳಿದ್ದೀನಿ ಅವನ್ನೆಲ್ಲವನ್ನು ಕ್ರಮಬದ್ಧವಾಗಿ ಅನುಸರಿಸಿದರೆ ಕೇದಿಗೆ ರೋಗವನ್ನು ನಾವು ಕಡಿಮೆ ಖರ್ಚಿನಲ್ಲಿ ಅಳವಡಿಸಿಕೊಂಡು ಉತ್ತಮವಾದ ಇಳುವರಿ ಪಡಿಬೋದು. ಯಾಕಂತಂದರೆ ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದ್ದೀವಿ. ಈ ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಸಹಯೋಗದೊಂದಿಗೆ ಸರ್ವೆ ಮಾಡಿ ಸಾಕಷ್ಟು ಕ್ಯಾಂಪೇನ್ ಮುಖಾಂತರ, ಪ್ರೀ ಕ್ಯಾಂಪೇನ್ ಮುಖಾಂತರ ಜನಗಳಿಗೆ ಮಾಹಿತಿ ನೀಡಿದ್ದೇವೆ. ಇದು ಬಂದೇ ಬರುತ್ತೆ ಖಂಡಿತವಾಗಲೂ. ಈ ವಿಚಾರವಾಗಿ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೇನೆ.